ಟೈಮಿಂಗ್. ಹಾಂ ಸರ್, ಇವು ಯಾವ ಊರು ಸರ್?
ಇದು ಕನ್ನೋಳಿ ಸರ್.
ಹಾಂ, ನಿಮ್ಮ ಹೆಸರು ಸರ್?
ಅಪ್ಪು ಮುಲ್ಲಾ ಅಂತ ಹೇಳಿ.
ಹ್ಞೂ ಸರ್.
ನನ್ನ ಹೆಸರು ಅಪ್ಪು ಮುಲ್ಲಾ ಅಂತ ಹೇಳಿ, ನಮ್ಮ ಕನ್ನೋಳಿ ರೀ.
ಹ್ಞೂ ಸರ್.
ಇದನ್ನ NAVADANYA SEEDS variety ಐತ್ರಿ.
ಹ್ಞೂ ಸರ್.
ಇದು ಚೌಡೇಶ್ವರಿ ಫರ್ಟಿಲೈಸರ್ ನಮ್ಗೆ ಡೆಮೋ ಕೊಟ್ಟಿದ್ರಿ.
ಹ್ಞೂ ಸರ್.
ಯಾಕಂದ್ರೆ ನಾವು ವರ್ಷ ಫಸ್ಟ್ ಸ್ಟಾರ್ಟಿಂಗ್ ಸಿಜೆಂಟಾ ಶುಗರ್ ಕೇನ್ ಮಾಡ್ತಿದ್ದೆವು, ಮೆಲೋಡಿ ಮಾಡ್ತಿದ್ದೆವು, ಅಲ್ಲಿಂದ ಸಿಂಬಾ ಇದು ನಾನಾ ಥರ ವೆರೈಟಿ ಯೂಸ್ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಞೂ.
ಯಾವುದು ಸರಿ ಅನ್ಸಿಲ್ಲ.
ಹ್ಞೂ.
ಇದು NAVADANYA SEEDS variety ಸ್ವಲ್ಪ ಚಲೋ ಅನ್ಸಿದ್ರಿ. ಯಾಕೆ ಚಲೋ ಅನ್ಸದಪ್ಪ ಅಂತಂದ್ರೆ 70ರಿಂದ 80 ದಿನ ಆದರೂ ಬೆಳೆ ಫೇಲ್ ಆಗಿಲ್ಲ.
ಹ್ಞೂ ರೀ.
ಉಳ್ಕಿದ್ದು ಯಾವುದು ಬೆಳೆ ತಾಳಲ್ಲ ರೀ.
ಹ್ಞೂ.
ವಿತ್ ಸೈಜ್ ಆಗ್ಯದ ರೀ.
ಸೈಜ್ ಆಗೈತೆ ರೀ.
ಹಾಂ, ಇನ್ನೊಂದು ನಾನು ಸ್ವಲ್ಪ ಹಚ್ಚೋದು ನನ್ನ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಏನು ಪ್ರಾಬ್ಲಮ್ ಆಗ್ಯದಪ್ಪ ಅಂದ್ರೆ 12 ದಿನ 13 ದಿನಕ್ಕೆ ಇದನ್ನ ಸಸಿ ನಾಟಿ ಆಗ್ಬೇಕು, ಆಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆಲರ್ತಿಗೆ 25 ದಿನ ನಂತರ ನಾಟಿ ಆಗ್ಯದ.
ಹ್ಞೂ ಸರ್.
ಅದ್ರ ನಾವು ಸೈಡ್ ಇದ್ದಿದ್ದು ವಿಂಡೋಸ್ ಅಲ್ಲಿ ಹಚ್ಚಿದ್ದೆ ನಾನು.
ಹ್ಞೂ ಹ್ಞೂ ರೀ.
ಅದು ವಿಂಡೋಸ್ ಮತ್ತು ಬಿಂದು ಸೈಜ್ ಚಲೋ ಐತ್ರಿ ಬೆಳೆ.
ಹ್ಞೂ.
ಇದು ಸರಿ ಇದ್ದಿಲ್ಲ.
ಹ್ಞೂ.
ಇದು ಸರಿ ಆಗಲ್ಲಪ್ಪ, ಇದನ್ನ ತೆಗೆದು ಅದನ್ನ ಮಾಡ್ಬೇಕು ಪ್ಲಾನ್ ಆಗಿದ್ದೆ ನಾನು.
ಹ್ಞೂ.
ವಿಂಡೋಸ್ ಮತ್ತು ಬಿಂದುನೇ ಫೇಲ್ ಆಗ್ಯಾವ.
ಹ್ಞೂ.
ಅದಕ್ಕಿಂತ ಇದು ವೆರೈಟಿ ಬೆಸ್ಟ್ ಆಗ್ಯದ, ಭಾರಿ ನಂಬರ್ 1 ಆಗ್ಯದ ರೀ.
ಬೆಸ್ಟ್ ಆಗೈತೆ. ಈ ಕಾಯಿ ಹೆಂಗೆ ಸರ್?
4.5ರಿಂದ 5 ಕೆಜಿ ಕಾಯಿ ಅದ.
ಹ್ಞೂ ಸರ್. ನಂಬರ್ಸ ಹೆಚ್ಚಿಗೆ ಚಲೋ ಅದ ರೀ.
ಹಾಂ
ಈ ನಿಮ್ಗೆ ಇಳು ಹೆಂಗೆ ಅನ್ಸದ ರೀ?
ರೀ, ಈಲ್ಡ್ ಫಸ್ಟ್ ಅದ ರೀ, ಸೆಟ್ಟಿಂಗ್ ಜಾಸ್ತಿ ಅದ ರೀ.
ಹ್ಞೂ ರೀ.
ಎಲ್ಲ ವೆರೈಟಿಗಿಂತಲೂ ಸೆಟ್ಟಿಂಗ್ ಜಾಸ್ತಿ ಅದ ರೀ.
ಹ್ಞೂ ಸರ್.
ಶುಗರ್ ಜಾಸ್ತಿ ಅದ, ಸೈಜ್ ಜಾಸ್ತಿ ಅದ ಮತ್ತು ಸನ್ಬರ್ನ್ ಆಗಲ್ಲ ರೀ.
ಹ್ಞೂ. ಸನ್ಬರ್ನ್ ಆಗಲ್ಲ ರೀ.
ಸನ್ಬರ್ನ್ ಆಗಲ್ಲ ರೀ.
ಹಾಂ ಹಾಂ.
ಉಳ್ಕಿದ್ದ ಎಲ್ಲ ವೆರೈಟಿ ಸನ್ಬರ್ನ್ ಆಗ್ತಾವ ರೀ, ಇದನ್ನ ಸನ್ಬರ್ನ್ ಆಗಲ್ಲ ರೀ.
ಹಾಂ.
ಬೆಸ್ಟ್ ಅದ.
ನಿಮ್ಗೆ ಹೆಂಗೆ ಚಲೋ ಅನ್ಸದ ಸರ್?
ಹಾಂ, 2011 ಹಿಡ್ಕೊಂಡು ಸ್ಟಾರ್ಟ್ ಅದ.
ಎಷ್ಟು ವರ್ಷ ಆಯ್ತು ಮಾಡಕತ್ತಾರ ಸರ್ ನೀವು ಕಲ್ಲಂಗಡಿ ಮಾಡಕತ್ತ? 2011 ಹಿಡ್ಕೊಂಡು 11 14 ವರ್ಷ ಆಯ್ತು ಸರ್.
11 ಹಿಡ್ಕೊಂಡು
ಅಲ್ಲ, ಎಲ್ಲ ವೆರೈಟಿ ಮಾಡೋದ್ರಾಗ ಇದು ಚಲೋ ಅನ್ಸೈತೆ ರೀ.
ಬೆಸ್ಟ್ ಅನ್ಸಿದ್ರಿ. ಫಸ್ಟ್ ಕ್ಲಾಸ್ ಅದ ರೀ, ಚಲೋ ಅದ ರೀ, ಯಾವುದು ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ರೀ.
ಇನ್ನೊಂದು ಡೆಮೋ ಕೊಟ್ಟಿದ್ದಕ್ಕೂ ನಮ್ಮ ಮನುಷ್ಯಾಗ ಒಂದು ಆಸಕ್ತಿ ಜಾಸ್ತಿ ಐತ್ರಿ.
ಸಮಸ್ಯೆ ಆಸಕ್ತಿ ಅಂತ ರೀ.
ಯಾಕಂದ್ರೆ ಮುಂದೆ ನೆಕ್ಸ್ಟ್ ಮಾಡ್ಬೇಕಪ್ಪ ನಾವು ಅನ್ನೋದು ಒಂದು ಸ್ವಲ್ಪ ಮನಸ್ಸಿನಾಗ ಜಾಸ್ತಿ ಐತ್ರಿ.
ಹಾಂ
ಯಾಕಂತಂದ್ರೆ ಇವು ಉಳ್ಕಿದ್ದ ಇದು ಕಂಪೇರ್ ಮಾಡಿದ್ರೆ ಇದನ್ನ ಅವಕ್ಕೆ ಇವಕ್ಕೆ ಭಾಳ ಡಿಫ್ರೆಂಟ್ ಚಲೋ ಅದ ರೀ.
ಹ್ಞೂ ರೀ. ಹಾಂ ಹಾಂ ಸರ್.
ಹ್ಯಾಂಗೆ ಚಲೋ ಅಪ್ಪ ಅಂದ್ರೆ 80 ಬೆಳೆನೂ ಫೇಲ್ ಆಗಲ್ಲ.
ವೆರೈಟಿ ಚಲೋ ಐತಿ. ಹ್ಞೂ ಸರ್.
ಬೆಳೆ ಎಷ್ಟು ಎಷ್ಟು ದಿನ ತಾಳ್ತದ ಅಷ್ಟು ದಿನ ಕಾಯಿ ಚಲೋ ಅದ.
ಹ್ಞೂ ರೀ. ಬರ ಸರ್.
ಬೆಳೆ ಯಾವಾಗ ಫೇಲ್ ಆಗ್ತದೆ ಕಾಯಿ ಫೇಲ್ ಆಗ್ತದೆ.
ಅಲ್ಲ, ನಿಮ್ಗೆ ಮತ್ತೊಬ್ರಿಗೆ ಹೇಳಕ್ಕೆ ನಿಮಗೆ ಕಂಪ್ಯಾರಿಸಮ್.
ಹೌದು ಸರ್, ನಾವೇನು ರೆಕಮೆಂಡ್ ಮಾಡ್ತೀವಿ ಇನ್ನೊಬ್ಬರಿಗೆ NAVADANYA SEEDSನೇ ಹಾಕ್ರಿ ಅಂತೇಳಿ.
ಹ್ಞೂ ಹ್ಞೂ.
ಈಗ ನೋಡೋಣ, ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಮಾಡ್ಬೇಕಾಗ್ಯದನ್ನ ಮಾಡಿದ್ರೆ ಮಾಡೋದು NAVADANYA SEEDSೇ ಮಾಡ್ತೀನಿ, ಅದನ್ನ ಬಿಟ್ಟು ಯಾವುದು ಮಾಡಲ್ಲ.
ಹ್ಞೂ ಸರ್. ಸರ್, ಗಾಡಿ ಕಡೆ ನೋಡೋಣ ಸರ್ ಹೆಂಗೆ.
ಗಾಡಿ ನೋಡಿ ಕಾಣದ್ರಿ ಮಾಲ ಈ ಮಾಲ್ ನೋಡ ಸ್ವಲ್ಪ ಈ ಕಡೆ ಇಲ್ರಿ, ಈ ಸೈಡ್ ಬರ್ರಿ ಗೊತ್ತಾಗ್ತದೆ.
ಹಾಂ. ಇಲ್ಲ, ನಿಮ್ಗೆ 14 15 ವರ್ಷದಿಂದ ಮಾಡಾಕತ್ತಿರಲ್ಲ, ಹೆಂಗೆ ಚಲೋ ಅನ್ಸದಲ್ರಿ?
ಇದು ಚಲೋ ಅನ್ಸದ್ರಿ, ಚಲೋ ಲೇಖ ಕ್ಲಾಸ್ ಅನ್ಸದ್ರಿ. ಕಾಯಿ ಚಲೋ ಅದ, ಸೈಜ್ ಚಲೋ ಅದ, ವೆರೈಟಿ ಚಲೋ ಅದ, ಶುಗರ್ ಅದ, ಕ್ವಾಲಿಟಿ ಮತ್ತು ದಪ್ಪ ಅದ, ವೇಟ್ ಬರ್ತದೆ.
4 ದಿನ ಇಟ್ರೆ ಕಾಯಿ ಇಟ್ರೆ ತಪ್ ದಕ್ ದಕ್ತದ.
ಕಾಯಿ ಪ್ರಾಬ್ಲಮ್. ಈಗ ಇದನ್ನ ಒಳಗೆ ಹಾಕಪ್ಪ. 15 ದಿನ ಇಟ್ಟರು, ಏಯ್
ಹಲೋ.
15 ದಿನ ಇಟ್ಟರು ಕಾಯಿ ಏನು ಫೇಲ್ ಆಗಲ್ಲ ರೀ.
15 ದಿನ ಇಟ್ಟರು ನಡೀತದೆ, ಕಾಯಿ ನಡೀತದೆ. ಟ್ರಾನ್ಸ್ಪೋರ್ಟ್ ಮಾಡೋಕೆ ಚಲೋ ಅದ.
ಹಾಂ ರೀ, ಏನೂ ಪ್ರಾಬ್ಲಮ್ ಇಲ್ಲ.
ಸಾಲ್ ಪಿಡಿ ಅಣ್ಣ ಒಳಗ.
ಹಾಕು ಬಿಬಿರಿ ಮಾಡ್ಕೊಳತ್ತಲ್ಲ.
ದೋಸ್ತ, ಒಳಗಿಡಿ.
ಇವು ನಮ್ಮ ಹೊಲ್ದನ್ ಕಾಯಿ ರೀ, ಕಲ್ಲಂಗಡಿ ರೀ.
ಹೆಂಗ್ ಚಲೋ ಅನ್ಸಾಕತ್ತಾವ, ಹೆಂಗ ಅನ್ಸಾಕತ್ತಾವ?
ಬೆಂಕಿ ರೀ.
ಹಿಡಿ. Hello sir.